ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಆಸೆ ಸೀರಿಯಲ್ ಸಂಚಿಕೆ ಏನಾಗ್ತಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಶಾಂತಿ ಮನೆಗೆ ವಿಶಾಲಾಕ್ಷಿ ಅವ್ರು ಬರ್ತಾರೆ. ಆವಾಗ ಶಾಂತಿ ಫ್ರೆಂಡ್ ಕಸ್ತೂರಿ ಅವ್ರು ಬಂದು, ಓ ವಿಶಾಲಾಕ್ಷಿ ಅವರೇ ಯೋಗ ಕ್ಲಾಸ್ಗೆ ಓಪನ್ ಆಯಿತು ಅಂತ ಶಾಂತಿ ಅವ್ರಿಗೆ ಅಭಿನಂದನೆ ಹೇಳಬೇಕು ಅಂತ ಬಂದ್ರಾ? ಅಷ್ಟೇ ಅಲ್ಲ, ವಿಶಾಲಾಕ್ಷಿ ಅವರು ಯೋಗ ಕ್ಲಾಸ್ಗೂ ಜಾಯಿನ್ ಆಗಬೇಕು ಅಂತ ಬಂದಿದ್ದೀನಿ. ಆಗ ಶಾಂತಿ ಅವ್ರು ಹೇಳ್ತ ಶಾಂತಿ ಅವ್ರು ಬಂದು, ನೀವು ಯೋಗ ಕ್ಲಾಸಿಗೆ ಜಾಯಿನ್ ಆಗಬೇಕು ಅಂತ ಬಂದ್ರಾ? ಆಗ ವಿಶಾಲಾಕ್ಷಿ ಅವರು ಡ್ಯಾನ್ಸ್ ಕ್ಲಾಸ್ಗೆ ಬೇಡ ಅಂತ ಹೇಳಿದ್ರಿ, ಈಗ ಯೋಗ ಕ್ಲಾಸ್ಗಾದರೂ ಸೇರಿಸ್ಕೊಳ್ಳಿ ಟೀಚರ್. ವಿಶಾಲಾಕ್ಷಿ ಅವ್ರು ಹೇಳ್ತಾರೆ, ನಾನು ಮೀನಾ ಸುದ್ದಿಗೆ ಹೋಗೋದಿಲ್ಲ, ಹೋಗ ಹೋಗ್ತಾ ಇಲ್ಲ ಟೀಚರ್, ನಾನು ನನ್ನ ಕೆಲಸದಲ್ಲೇ ನಾನು ಖುಷಿಯಾಗಿದ್ದೀನಿ. ಶಾಂತಿ ಅವ್ರು ಹೇಳ್ತಾರೆ, ಓಕೆ ಜಾಯಿನ್ ಜಾಯಿನ್ ಅಂತ ಹೇಳ್ತಾರೆ. ಆವಾಗ ವಿಶಾಲಾಕ್ಷಿ ಅವ್ರು ಮನಸ್ಸಿನಲ್ಲಿ ಹೇಳ್ಕೊತಾರೆ, ಶಾಂತಿನ ಮುಂದೆ ಇಟ್ಕೊಂಡು ಮೀನಾ ಮನೆಯಿಂದ ಓಡಿಸ್ತಾ ಇದ್ದೀನಿ. ಶಾಂತಿ ಅವರು ಸರಿ ಬನ್ನಿ ಯೋಗ ಶುರು ಮಾಡ್ಕೊಳ್ಳೋಣ. ಆಗ ಶಾಂತಿ ಅವ್ರು ಹೇಳ್ತಾರೆ, ಎಲ್ಲಿ ಎಲ್ಲಿ ಮ್ಯಾಟು? ವಿಶಾಲಾಕ್ಷಿ ಅವ್ರು ಕೇಳ್ತಾರೆ, ಹಾಗಂದರೆ ಏನು ಟೀಚರ್? ಆಗ ಶಾಂತಿ ಅವ್ರು ಹೇಳ್ತಾರೆ, ಇಲ್ಲೋಡಿ ಇದು ಮೇ ಇದೇ ಮ್ಯಾಟು. ಓ ಅದಾ ಹಂಗೆ. ಆಗ ವಿಶಾಲಾಕ್ಷಿ ಅವ್ರು ಹೇಳ್ತಾರೆ, ಯೋಗ ಗೀಗ ಎಲ್ಲ ಹೊಸ್ದಲ್ವಾ, ಅದಕ್ಕೆ ಗೊತ್ತಿರಲಿಲ್ಲ, ನಾಳೆ ಬರುವಾಗ ತಗೊಂಡು ಬರ್ತೀನಿ. ಶಾಂತಿ ಅವರು ಸರಿ ಸರಿ ಈಗ ಇಲ್ಲೇ ಕೂತ್ಕೊಂಡು ಯೋಗ ಮಾಡೋಣ ಬನ್ನಿ. ಶಾಂತಿ ಹೇಳ್ಕೊಡ್ತಿರುವ ಶಾಂತಿ ಅವರು ಹೇಳ್ಕೊಡ್ತಿರುವ ಯೋಗವನ್ನು ತುಂಬ ಕಾಮಿಡಿಯಾಗಿ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು ವಿಶಾಲಾಕ್ಷಿ ಅವ್ರಿಗೆ. ಫ್ರೆಂಡ್ಸ್, ಮುಂದಿನ ಸೀನಲ್ಲಿ ಏನಾಗ್ತಿದೆ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಮನೆಗೆ ಸೂರ್ಯ ಬರ್ತಾನೆ. ಮೀನಾ ಮಲಗಿರ್ತಾಳೆ. ಯಾಕೆ ಸುಸ್ತಾಗಿದೆ ಮೀನಾ ಹಿಂಗೆ ಮಲಗಿದ್ದಾಳೆ ಅಂತ ನೋಡ್ತಾನೆ. ಆವಾಗ ಬಿಡು ರೆಸ್ಟ್ ಮಾಡಲಿ ಮೀನಾ, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೋಗ್ತಾನೆ. ಆಗ ಮೀನಾ ಅವ್ರ ಅತ್ತೆ ಬರ್ತಾರೆ. ಅತ್ತೆ ಬಂದುಬಿಟ್ಟು, ಯಾರು ಒಳಗೆ ಕಾಣಿಸ್ತಾ ಇಲ್ವಲ್ಲ, ಏನು ಹಗಲೊತ್ತಲ್ಲೇ ಮೀನಾ ಮಲಗಿಬಿಟ್ಟಿದ್ದಾಳೆ ಅಂತ ಬೈಕೊಂಡು ಬರ್ತಾರೆ ಅತ್ತೆ. ಏನು ಹಗಲೊತ್ತಲ್ಲೇ ದರಿದ್ರ ಬರೋದಿಲ್ವ ಇವಳಿಗೆ, ಇಷ್ಟು ಹಗಲೊತ್ತಲ್ಲೇ ಮಲಗಿದ್ದಾಳೆ ರಗ್ ಹಾಕ್ಕೊಂಡು ಅಂತ ಹೇಳ್ಬಿಟ್ಟು ಅಲ್ಲೇ ಅಡುಗೆ ಮನೇಲಿ ಹೋಗಿ ನೋಡ್ತಾಳೆ, ಅಡುಗೆ ಆಗಿರೋದಿಲ್ಲ ಅತ್ತೆ. ಅವ್ರ ಅತ್ತೆ ಹೋಗ್ಬಿಟ್ಟು ಅಡುಗೆ ಮನೆಗೆ ನೋಡ್ತಾರೆ, ಅಡುಗೆ ಆಗಿರಲ್ಲ. ಆಮೇಲೆ ಹೋಗ್ಬಿಟ್ಟು ಡೈನಿಂಗ್ ಟೇಬಲ್ ಮೇಲೆ ನೋಡ್ತಾರೆ, ಅಡುಗೆ ಮಾಡಿರಲ್ಲ. ಆವಾಗ ಮೀನಾ ಶಾಂತಿಯವರು ಕೋಪ ಕೋಪ ಮಾಡಿಕೊಂಡು ಮೀನಾ ಮಲಗಿರ್ತಾಳೆ, ಜಗ್ಗಲ್ಲಿ ನೀರಿರುತ್ತೆ, ಮೈ ಮೇಲೆಲ್ಲ ಮೀನಾಗೆ ಸುರಿತಾರೆ. ಆವಾಗ ಶಾಂತಿಯವ್ರ ಮ ಆಗ ಸೂರ್ಯ ಬರ್ತಾನೆ. ಸೂರ್ಯ ಕೋಪಗೊಂಡು ಸೂರ್ಯ ಕೋಪ ಮಾಡಿಕೊಂಡು ಏನು ಏನು ಸಕ್ಕರೆ ಇದು ಈ ಥರ ಮಾಡ್ತಿದ್ದೀಯಾ ಅಂತಾನೆ. ಅಷ್ಟರಲ್ಲಿ ಮೀನಾ ಅವರ ಮಾವ ಬರ್ತಾರೆ. ಮಾವನೂ ಅದೇ ರೀತಿ ಹೇಳ್ತಾರೆ, ಏನು ಶಾಂತಿ ನಿನಗೆ ಮನುಷ್ಯತ್ವನೇ ಇಲ್ವಾ, ಮಲಗಿರೋ ಮಗು ಮೇಲೆ ನೀರು ಸುರಿತಾ ಇದೀಯಾ ಹಿಂಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ನಾನೇನು ಮಾಡಿಲ್ಲ ರೀ, ಜಗ್ಗಿ ಹೆಂಗೆ ಬಿತ್ತು ಅಂತ ಗೊತ್ತಿಲ್ಲ ರೀ ಅಂತ ಹೇಳ್ತಾರೆ ಆವಾಗ ಶಾಂತಿಯವರು. ಆವಾಗ ಆ ಸಂಭಾಷಣೆ ನಡುವೆ ರವಿಯವರು ಬರ್ತಾರೆ, ರೋಹಿಣಿಯವರು ಬರ್ತಾರೆ, ಎಲ್ಲರೂ ಮನೆಯವರೆಲ್ಲ ಬಂದು ನೋಡ್ತಾರೆ. ಆವಾಗ ಇನ್ನೂ ಜಾಸ್ತಿ ಆಗುತ್ತೆ ಅವರ ಸಂಭಾಷಣೆ. ಆಗ ಮೀನಾ ಹೋಗಿ ಅಡುಗೆ ಮಾಡ್ತೀನಿ ಅಂತ ಹೋಗ್ತಾಳೆ. ಆಗ ಮೀನಾ ಅವ್ರ ಮಾವ, ನೀನು ಯಾಕಮ್ಮ ಸುಸ್ತಾಗಿದೆ ಅಡುಗೆ ಮಾಡೋಕೆ ಹೋಗ್ತಾಯಿದೀಯಾ, ಮನೇಲಿ ಯಾರೂ ಇಲ್ವೇನಮ್ಮ ಅಡುಗೆ ಮಾಡ್ತಾರೆ ಬಿಡಮ್ಮ ಅಂತ ಹೇಳ್ತಾನೆ. ಆಗ ರೋಹಿಣಿಯವ್ರು ಹೇಳ್ತಾರೆ, ಮೀನಾಗೆ ಸುಸ್ತಾಗಿದೆ ಅಂತ ಗೊತ್ತಿದ್ರೆ ನಾನೇ ಅಡುಗೆ ಮಾಡ್ತಿದ್ದೆ ಮಾವ ಅಂತ ಹೇಳ್ತಾರೆ. ಆಗ ರವಿ ಹೇಳ್ತಾರೆ, ರೋಹಿಣಿ ಅದಕ್ಕೆ ಮಾಡೋ ಅಡುಗೆನ ಟೇಸ್ಟ್ ಮಾಡೋಕ್ಕಾಗಲ್ಲ ಅಪ್ಪ ಅಂತ ಹೇಳ್ತಾರೆ. ಆಗ ಸೂರ್ಯ ಇದ್ಬಿಟ್ಟು ಹೇಳ್ತಾರೆ, ಹೊರಗಡೆ ತರ್ತೀನಿ ಬಿಡಮ್ಮ, ನಿನಗೆ ಇಷ್ಟೊಂದು ಸುಸ್ತಾಗಿದೆ ಅಂತ ಗೊತ್ತಿದ್ರೆ ನಾನು ಹೊರಗಡೆ ತರ್ತೀನಿ ಬಿಡಮ್ಮ ಅಂತ ಹೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಹೊರಗಡೆ ಊಟ ಮಾವಂಗೆ ಸೆಟ್ಟಾಗಲ್ಲ ರೀ ಅಂತ ಹೇಳ್ತಾಳೆ. ಆಗ ಪರವಾಗಿಲ್ಲ ಅಮ್ಮ, ಒಂದು ದಿವಸ ತಿಂದರೆ ಏನೂ ಆಗಲ್ಲ ಅಂತ ಮೀನಾ ಅವ್ರ ಮಾವ ಹೇಳ್ತಾರೆ. ಆಗ ಹೊರಗಡೆ ತರೋದಕ್ಕೆ ಒಂದು ದಿವಸ ತಿಂದರೆ ಹೊರಗಡೆ ಏನೂ ಆಗಲ್ಲ ಬಿಡಮ್ಮ ಅಂತ ಮೀನಾ ಅವ್ರ ಮಾವ ಹೇಳ್ತಾರೆ. ಆಗ ಹೊರ ಆವಾಗ ಸೂರ್ಯ ಹೊರಗಡೆ ಊಟ ತರೋದಕ್ಕೆ ಅಂತ ಹೊರಡ್ತಾನೆ. ಆಗ ರವಿ ಹೇಳ್ತಾನೆ, ನೀನು ಅತ್ತಿಗೆ ನೋಡ್ಕೊಂಡು ಇಲ್ಲೇ ಇರು ಅಣ್ಣ, ನಾನು ಹೋಗಿ ನಾನು ಹೋಗ್ಬಿಟ್ಟು ಊಟ ತಗೊಂಬರ್ತೀನಿ ಅಂತ ಹೇಳ್ತಾರೆ. ಆವಾಗ ಚ ಮೀನಾ ಅವ್ರ ಮೀನಾ ಅವ್ರ ಮಾವ ಹೇಳ್ತಾನೆ ಶಾಂತಿಯವ್ರಿಗೆ, ನೋಡ್ದ ಮೀನಾ ಅವ್ರ ಮಾವ ಹೇಳ್ತಾರೆ. ಆಗ ಶಾಂತಿಯವ್ರಿಗೆ ಹೂವಿನ ಗಿಡಕ್ಕಿಂತ ಮುಳ್ಳಿನ ಗಿಡ ವ್ಯತ್ಯಾಸ ಗೊತ್ತಿದೆಯಾ? ಆವಾಗ ಶಾಂತಿ ಹೇಳ್ತಾರೆ, ಹೌದು ರೀ, ನಂದೇ ತಪ್ಪು, ಏನು ಮಾಡಲಿ, ನನಗೆ ಹೊಟ್ಟೆ ತುಂಬ ಹಸ್ವಾಗಿತ್ತು, ಅದಕ್ಕೆ ನಾನು ಈ ಥರ ಕೆಲಸ ಮಾಡಿದೆ ಅಂತ ಹೇಳ್ತಾರೆ. ಅದಕ್ಕೆ ಯಾವತ್ತೂ ತಪ್ಪು ಮಾಡೋದಕ್ಕೂ ಮುಂಚೆ ಯೋಚನೆ ಮಾಡಬೇಕು ಅಂತ ಹೇಳ್ತಾರೆ. ಆವಾಗ ಶಾಂತಿ ಹೇಳ್ತಾಳೆ. ಆಗ ಮೀನು ಆಗ ಮೀನು ಆಗ ಮೀನಾ ಅವ್ರ ಮಾವ ಶಾಂತಿಗೆ ಹೇಳ್ತಾರೆ, ಏನೇ ಆಗಲಿ ಹೂವಿನ ಹೂವಿನ ಗಿಡಕ್ಕಿಂತ ಮುಳ್ಳಿನ ಗಿಡ ವ್ಯತ್ ಹೂವಿನ ಗಿಡಕ್ಕೂ ಮುಳ್ಳಿನ ಗಿಡಕ್ಕೂ ವ್ಯತ್ಯಾಸ ಗೊತ್ತಮ್ಮ? ಶಾಂತಿ ಹೇಳ್ತಾರೆ, ಹೌದು ರೀ, ನಂದೇ ತಪ್ಪು, ತುಂಬ ಹೊಟ್ಟೆ ಹಸ್ವಾಗಿತ್ತು, ಅದಕ್ಕೆ ನಾನು ಆ ರೀತಿ ಮಾಡಿಬಿಟ್ಟೆ ಅಂತ ಹೇಳ್ತಾರೆ. ಆವಾಗ ಶಾಂತಿ ಅವ್ರ ಮಾವ ಹೇಳ್ತಾರೆ, ಮಕ್ಕಳೆಲ್ಲ ದೊಡ್ಡವರಾಗಿದ್ದಾರೆ, ಮೂರು ಜನ ಸೊಸೆಯರ ಜೊತೆಗೆ ಚೆನ್ನಾಗಿರು, ಹೊಂದ್ಕೊಂಡಿರು ಅಂತ ಹೇಳ್ತಾರೆ. ಇಲ್ಲಿಗೆ ಈ ಅಧ್ಯಾಯ, ಇಲ್ಲಿಗೆ ಈ ಸಂಚಿಕೆ ಮುಗಿದಿದೆ. ಸಬ್ಸ್ಕ್ರೈಬ್ ಮಾಡಿ.